ಭಾರತವನ್ನು ನಾವೀನ್ಯತೆ ಕೇಂದ್ರವನ್ನಾಗಿ ಮಾಡುವ ಮಾರ್ಗಗಳು. ಭಾರತವನ್ನು ನಾವೀನ್ಯತೆ ಕೇಂದ್ರವಾಗಿ ಬೆಳೆಸಲು ಅಡಿಪಾಯದಿಂದಲೇ ಕಾರ್ಯಪ್ರವೃತ್ತಿ ಮಾಡಬೇಕು. ಹೀಗೆ ಮಾಡಬಹುದು. 1. ಶಿಕ್ಷಣದಲ್ಲಿ ನಾವೀನ್ಯತೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಕ್ರಿಯಾತ್ಮಕ ಚಿಂತನೆ ಮತ್ತು ತಂತ್ರಜ್ಞಾನಾಧಾರಿತ ಕಲಿಕೆಯನ್ನು ಉತ್ತೇಜಿಸಬೇಕು. ಶಾಲೆಗಳಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸ್ಟೆಮ್ ವಿಷಯಗಳಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ. ವಿದ್ಯಾರ್ಥಿಗಳಿಗೆ ಹ್ಯಾಂಡ್ಸ್ ಆನ್ ತರಬೇತಿ, ರೋಬೋಟಿಕ್ಸ್ ಮತ್ತು ಕೃತಕ ಬುದ್ಧಿಮತ್ತೆ ಎಐ ಕುರಿತು ತರಗತಿಗಳನ್ನು ಒದಗಿಸಬೇಕು. 2. ಆರಂಭಿಕ ಉದ್ದಿಮೆ ಸ್ಟಾರ್ಟ್ಅಪ್ಸ್ ಉತ್ತೇಜನೆ. ಹೊಸ ಉದ್ಯಮಗಳನ್ನು ಪ್ರೋತ್ಸಾಹಿಸಲು ಸರಳವಾದ ನೀತಿಗಳನ್ನು ರಚಿಸಬೇಕು. ಸರ್ಕಾರಿ ಫಂಡಿಂಗ್ ಮತ್ತು ಪ್ರೈವೇಟ್ ಹೂಡಿಕೆಗಳ ಮೂಲಕ ಹಣಕಾಸು ನೆರವು ನೀಡಬೇಕು. ಭಾರತೀಯ ಸ್ಟಾರ್ಟ್ಅಪ್ಗಳಿಗೆ ಪ್ಲಾಟ್ಫಾರ್ಮ್ ನೀಡಲು ಇನ್ನಷ್ಟು ಇನ್ಕ್ಯುಬೇಟರ್ಗಳು ಇನ್ಕ್ಯುಬೇಟರ್ಸ್ ಸ್ಥಾಪಿಸಬೇಕು. 3. ತಂತ್ರಜ್ಞಾನ ಮತ್ತು ಸಂಶೋಧನೆ. ಸಂಶೋಧನೆ ಮತ್ತು ಅಭಿವೃದ್ಧಿಗೆ R&D ಹೆಚ್ಚಿನ ಬಜೆಟ್ ಮೀಸಲು. ನವೀನ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲು ರಾಷ್ಟ್ರೀಯ ಪ್ರಯತ್ನ. ವಿಶ್ವದ ಪ್ರಮುಖ ಸಂಸ್ಥೆಗಳೊಂದಿಗೆ ತಂತ್ರಜ್ಞಾನ ವಿನಿಮಯ ಒಪ್ಪಂದಗಳು. 4. ಭಾರತೀಯ ಪ್ರತಿಭೆ ಬಳಸುವುದು. ದೇಶೀಯ ಪ್ರತಿಭೆಗಳನ್ನು ಗುರುತಿಸಿ ಮತ್ತು ಪ್ರೋತ್ಸಾಹಿಸಲು ವೇದಿಕೆ. ಭಾರತೀಯ ಪ್ರಜೆಗಳು ವಿದೇಶಗಳಲ್ಲಿ ಮಾಡುತ್ತಿರುವ ನಾವೀನ್ಯತೆಗಳನ್ನು ಭಾರತದಲ್ಲಿ ಕಾರ್ಯಗತಗೊಳಿಸಲು ಅವಕಾಶ. 5. ಸಾಮಾಜಿಕ ಸಮಸ್ಯೆಗಳ ನಾವೀನ್ಯತೆ. ಆರೋಗ್ಯ, ಶಿಕ್ಷಣ, ಕೃಷಿ ಮತ್ತು ಪರಿಸರ ಕ್ಷೇತ್ರಗಳಲ್ಲಿ ತಾಂತ್ರಿಕ ಪರಿಹಾರಗಳನ್ನು ರೂಪಿಸುವುದು. ಗ್ರಾಮೀಣ ಪ್ರದೇಶಗಳಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲು ನವೀನ ತಂತ್ರಜ್ಞಾನವನ್ನು ಬಳಸುವುದು. 6. ಸರ್ಕಾರಿ ನೀತಿಗಳು. ಮೇಕ್ ಇನ್ ಇಂಡಿಯಾ ಮತ್ತು ಸ್ಟಾರ್ಟ್ಅಪ್ ಇಂಡಿಯಾ ನೀತಿಗಳನ್ನು ಪ್ರಭಾವಶೀಲವಾಗಿ ಅನುಷ್ಠಾನಗೊಳಿಸಬೇಕು. ವಿದೇಶಿ ಹೂಡಿಕೆಗಳಿಗೆ ಹೇರಲಾಗಿರುವ ನಿರ್ಬಂಧಗಳನ್ನು ಕಡಿಮೆ ಮಾಡಬೇಕು. ಹೊಸ ಹೂಡಿಕೆಗಳಿಗೆ ತೆರಿಗೆ ವಿನಾಯಿತಿಗಳನ್ನು ನೀಡಬೇಕು. 7. ಸಾಂಸ್ಕೃತಿಕ ಬದಲಾವಣೆ. ಯುವಜನತೆಗೆ ಹೊಸ ಐಡಿಯಾಗಳನ್ನು ಪ್ರೋತ್ಸಾಹಿಸಲು ಪ್ರೇರಣೆ ನೀಡಬೇಕು. ಪರೀಕ್ಷಾ ಕೇಂದ್ರಿತ ಶಿಕ್ಷಣದಿಂದ ನಾವೀನ್ಯತೆ ಕೇಂದ್ರಿತ ಕಲಿಕೆಗೆ ತಿರುಗಬೇಕು. 8. ಜಾಗತಿಕ ಮಟ್ಟದ ಹಬ್ಬಗಳು. ನಾವೀನ್ಯತೆ ಮತ್ತು ತಂತ್ರಜ್ಞಾನದ ಬಗ್ಗೆ ಜಾಗತಿಕ ಸಮಾವೇಶಗಳು ಮತ್ತು ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಬೇಕು. ಭಾರತೀಯ ಸಾಂಸ್ಕೃತಿಕ ವೈಶಿಷ್ಟ್ಯತೆಯನ್ನು ತಂತ್ರಜ್ಞಾನದಲ್ಲಿ ತೋರಿಸಬೇಕು. ಈ ಎಲ್ಲಾ ಕ್ರಮಗಳು ಭಾರತವನ್ನು ನಾವೀನ್ಯತೆ ಕೇಂದ್ರವನ್ನಾಗಿ ರೂಪಿಸುವ ದಾರಿಯನ್ನು ಸುಗಮಗೊಳಿಸಬಹುದು.